ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನನಗೆ ಗೊತ್ತು. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನೀವು ಎಲ್ಲರೂ ಗೊತ್ತಿರೋ ಹಾಗೆ ಎಲ್ಲರೂ ಆನ್ಲೈನ್ ಶಾಪಿಂಗ್ ಇವಾಗ ಮಾಡಿರೋದು ಸಹಜ, ಎಲ್ಲರೂ ಮಾಡ್ತಿರ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ನಾನು ಮಾತಾಡೋಣ ಅಂತ. ಏನಪ್ಪ ಅಂತಂದರೆ, ಲಿಪ್ಸ್ಟಿಕ್ಕು ಎಲ್ಲ ತುಂಬ ಒಂದು ಒಳ್ಳೊಳ್ಳೆ ಪ್ರೈಸಲ್ಲಿ ಸಿಗುತ್ತೆ ಅಂದ್ಬಿಟ್ಟು ನಾವು ಕಮ್ಮಿ ರೇಟಲ್ಲಿ ತುಂಬ ಒಂದು 10 8 ಲಿಪ್ಸ್ಟಿಕ್ಸ್ ಎಲ್ಲ ಸಿಗುತ್ತೆ ಅಂದ್ಬಿಟ್ಟು ನಾವು ಎಲ್ಲರೂ ತೊಗೊಂಡಿರ್ತೀರ. ಸೊ ನಾನು ತೊಗೊಂಡಿದ್ದೀನಿ, ನೀವು ತೊಗೊಂಡಿರ್ತೀರ. ಸೊ ಅದ್ರ ಬಗ್ಗೆ ನಾವು ಯಾವ್ದು ನಮಗೆ ಚೆನ್ನಾಗಿರೋ ಕಲರ್ ಅಂತ ಅನಿಸುತ್ತೆ ಅಂತ ಅವನ್ನ ಮಾತ್ರ ಯೂಸ್ ಮಾಡಿಬಿಟ್ಟು ಇನ್ನು ಬೇಡ ಕಲರ್ನೆಲ್ಲ ಹಾಗೆ ಬಿಟ್ಬಿಡ್ತೀವಿ. ಅದನ್ನು ಹೇಗೆ ಯೂಸ್ ಮಾಡೋದು, ಅದು ಗಟ್ಟಿಯಾದರೆ ಯಾವ ರೀತಿ ಯಾವ್ದು ಹಾಕ್ಬಿಟ್ಟು ನಾವು ಮತ್ತೆ ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲರಿಗೂ ಯೂಸ್ಫುಲ್ ಅನ್ಬೋದು. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಓಕೆ ಫ್ರೆಂಡ್ಸ್, ನೀವು ಕೂಡ ಶಾಪ್ ಮಾಡಿರ್ತೀರಾ, ಫ್ಲಿಪ್ಕಾರ್ಟಲ್ಲಾಗಿರೋದು, ಮೀಶೋದಲ್ಲಾಗಿರೋ, ಬೇರೆ ಬೇರೆ ಥರ ಆನ್ಲೈನ್ ಆ್ಯಪ್ಸಲ್ಲಿ ನೀವು ಈ ಥರ ಲಿಪ್ಸ್ಟಿಕ್ಕೆಲ್ಲ ತೊಗೊಂಬಂದಿರ್ತೀರ, ನಿಮಗೂ ಗೊತ್ತಿರುತ್ತೆ, ನಾವು ಹೇಳೋದು ಬೇಡ. ಎಲ್ಲರೂ ಕೂಡ ತೊಗೊಂಡಿರ್ತೀರ. ಬೇರೆ ಬೇರೆ ಬ್ರ್ಯಾಂಡೆಡ್ ಇರೋವು ಇರ್ತವೆ, ಮತ್ತು ಬ್ರಾಂಡೆಡ್ ಇಲ್ದವು ಕೂಡ ಈ ಥರ ಯಾವುದೊಂದು ಹಾಕಿದ್ದಾರೆ ಅಂದ್ಬಿಟ್ಟು ನಾವು ಕೂಡ ತೊಗೊಂಡಿರ್ತೀವಿ. ಲೋ ಪ್ರೈಸ್ ಇದೆ ಅಂತ ಅಂದ್ಬಿಟ್ಟು ಡೈಲಿ ಡೈಲಿ ಯೂಸ್ ಮಾಡ್ಬೋದು ಅನ್ನೋದಕ್ಕೋಸ್ಕರ. ಸೊ ನಾನು ಕೂಡ ತಗೊಂಡಿದ್ದೆ. ಇವನ್ನ ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ ನನಗೆ. ಬೇಕಾದ ಕಲರ್ನ ನಾನು ಯೂಸ್ ಮಾಡಿಬಿಟ್ಟು ಬೇಡಲ್ದವನ್ನೆಲ್ಲ ಈಗೆಲ್ಲ ಇಟ್ಟಿದ್ದೆ. ಸೊ ಹಂಗಾಗಿ ಇವನ್ನ ತುಂಬ ಗಟ್ಟಿಯಾಗಿದ್ವು, ಇವು ಗಟ್ಟಿಯಾಗಿದ್ದಾವೆ ಒಳಗಡೆ ಎಲ್ಲ. ಸೊ ಅವನ್ನ ಹೇಗೆ ರೀಕ್ರಿಯೇಟ್ ಮಾಡಿಕೊಂಡು ನಾವು ಹೇಗೆ ಹಚ್ಕೋಬೋದು ನಮ್ಗೆ ಬೇಕಾದ ಇದರಲ್ಲಿ ಅಂತಂದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ನಾವು ಲಿಪ್ಸ್ಟಿಕ್ಕು ಫುಲ್ಲು ಈ ಥರ ಡ್ರೈ ಆಗಿರುತ್ತೆ. ಡ್ರೈ ಆಗಿ ಹಚ್ಕೊಳಕ್ಕಾಗ್ತಾ ಇರಲ್ಲ ನೋಡಿ, ಹಚ್ಕೊಳಕ್ಕಾಗ್ತಿರಲ್ಲ, ತುಂಬ ಇದಾಗ್ತಿರುತ್ತೆ, ಉಂಡುಂಡೆ ಥರ ಆಗೋದು, ಮೆಲ್ಟಿ ಆಗೋದು, ಈ ಥರ ಆಗ್ತಿರುತ್ತೆ. ಸೊ ಇದು ಹಚ್ಕೊಳಕ್ಕಾಗಲ್ಲ ಲಿಪ್ಪಿಗೆ, ತುಂಬ ಗಟ್ಟಿ ಇದೆ. ನೀವು ನೋಡ್ಬೋದು, ತುಂಬ ಮೆತ್ಕೊಂಡಿದೆ, ಗಟ್ಟಿಯಾಗಿದೆ. ಸೊ ಹಾಗಾಗಿ ಇದನ್ನು ಯಾವ ರೀತಿ ನಾವು ಲಿಪ್ಸ್ಟಿಕ್ನ ಹಚ್ಕೊಳೋ ಅಂಥ ಕನ್ಸಲ್ಟೇಷನ್ಗೆ ನಾವು ತಗೊಂಬರ್ಬೋದು, ಯಾವ ಪ್ರಾಡಕ್ಟ್ ಇದ್ದರೆ ನಮಗೆ ಹಚ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ನೋಡೋಣ ಇದನ್ನ. ಇದೊಂದೇ ಅಲ್ಲ, ಲಿಪ್ಸ್ಟಿಕ್ ಅಂತಲ್ಲ, ನಾವು ಯಾವುದೇ ಒಂದು ಮೇಕಪ್ ಪ್ರಾಡಕ್ಟ್ ಆಗಿರ್ಬೋದು, ಅದು ಕೂಡ ನಾವು ತುಂಬ ಗಟ್ಟಿಯಾಗಿದೆ ಅಂತಂದರೆ ಅದಕ್ಕೂ ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ದೊಡ್ಡ ದೊಡ್ಡ ಅಕಾಡೆಮಿಗಳಲ್ಲೆಲ್ಲ ಎಲ್ಲ ಪ್ರಾಡಕ್ಟ್ನೆಲ್ಲ ತುಂಬ ಜಾಸ್ತಿ ತಂದಿರ್ತಾರೆ. ಅವ್ರುಗಳೆಲ್ಲ ತುಂಬಾ ಇದಾದಾಗ ಯಾವ್ದನ್ನ ತಗೊಂಡು ಅದನ್ನ ಯೂಸ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ, ನಿಮಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ತೋರಿಸ್ತಿದ್ದೀನಿ. ಯಾರೂ ಹೇಳೋದಿಲ್ಲ ಇದನ್ನೆಲ್ಲ. ಸೊ ಹೇಳಿದರೆ ಎಲ್ಲರಿಗೂ ಗೊತ್ತಾದರೆ. ಫ್ರೆಂಡ್ಸ್, ಯಾವ ಪ್ರಾಡಕ್ಟು ಈ ಥರ ಲಿಪ್ಸ್ಟಿಕ್ ತುಂಬ ಗಟ್ಟಿ ಆದರೆ ನಮ್ಗೆ ಹಚ್ಕೊಳಕ್ಕೆ ಆಗ್ತಾಯಿರಲ್ಲ. ಈ ಥರ ನೋಡ್ತಿದ್ದೀರಲ್ಲ, ತುಂಬ ಗಟ್ಟಿಯಾಗಿದೆ ನೋಡಿ ಇದು ಒಳಗಡೆ. ನಮಗೆ ಒಂದು ಸ್ವಲ್ಪ ಹಚ್ಕೊಳಕ್ಕೆ ಇದಾಗೋ ಥರ ಇರಬೇಕು. ಆ ಥರ ಇದಿಲ್ಲ, ತುಂಬ ಗಟ್ಟಿಯಾಗಿದೆ. ತುಂಬ ದಿನ ಆದರೆ ಒಂದೊಂದು ಲಿಕ್ವಿಡ್ ಲಿಪ್ಸ್ಟಿಕ್ಕು ತುಂಬಾ ಗಟ್ಟಿಯಾಗುತ್ತೆ. ಈ ಗಟ್ಟಿಯಾದಂಥ ಲಿಪ್ಸ್ಟಿಕ್ನ ನಾವು ಹಚ್ಕೊಳಕ್ಕೆ ಎಲ್ಪ್ ಆಗೋದಕ್ಕೆ, ಹಚ್ಕೊಳೋ ಕನ್ಸಲ್ಟೇಷನಿಗೆ ಬರೋಕ್ಕೆ ಯಾವ ಥರದ್ದು ನಾವು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನಮಗೆ ಇದಿರುತ್ತೆ ಅಂತ ನಾನು ಹೇಳ್ತೀನಿ. ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಯಾವ ಪ್ರಾಡಕ್ಟ್ ಯಾವ್ದು, ಅದನ್ನು ಯಾವ ಮಿಕ್ಸ್ ಮಾಡಿಕೊಂಡ್ರೆ ಏನಾರ ಪ್ರಾಬ್ಲಮ್ ಇದೆಯಾ ಅಂತ ನನ್ನ ಕೇಳೋದಾದರೆ ನಾನು ಹೇಳ್ತೀನಿ, ಅದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ದೊಡ್ಡ ದೊಡ್ಡ ಅಕಾಡೆಮಿಸಿಯಲ್ಲೆಲ್ಲ ನೀವು ನೋಡ್ಬೋದು, ತುಂಬ ಭಾಳ ಭಾಳ ತುಂಬ ಪ್ರಾಡಕ್ಟ್ಸ್ಗಳ್ನ ವೆರೈಟಿ ವೆರೈಟೀಸ್ ಎಲ್ಲ ನೋಡ್ತಿರ್ತೀರ. ಅಲ್ಲಿ ತುಂಬ ಗಟ್ಟಿ ಆದರೆ ಸೊ ಅವ್ರು ಅದನ್ನ ಬಿಸಾಕೋಕ್ಕಾಗೋದಿಲ್ಲ ಅಲ್ವಾ? ಆ ಥರ ಅದನ್ನು ಅವ್ರಿಗೆ ಬೇಕಾದಂಥ ಕನ್ಸಲ್ಟೇಷನಲ್ಲಿ ಅದನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ತಾರೆ. ಆ ಥರದೊಂದು ಪ್ರಾಡಕ್ಟ್ನ ನಾನು ನಿಮಗೆ ಹೇಳ್ತಿದ್ದೀನಿ, ನಮ್ಮ ನೋಡುವಂಥ ವ್ಯೂವರ್ಸ್ಗೆ ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಫ್ರೆಂಡ್ಸ್, ಅದು ಈ ಪ್ರಾಡಕ್ಟು ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಡೋರೋಲಿನ್ ಅಂತ ಇದೆ, ಇದ್ರ ನೇಮ್ ಬಂದುಬಿಟ್ಟು ಡೋರೋಲಿನ್. ಇದು PCA ಇದರಲ್ಲಿ ಸಿಗುತ್ತೆ, ಈ ಥರ ಬ್ಯೂಟಿ ಸೆಂಟರಲ್ಲಿ ಸಿಗುತ್ತೆ. ನೀವು ಆ ಕಡೆ ಎಲ್ಲಾರ ಬ್ಯೂಟಿ ಸೆಂಟರ್ ನಿಮ್ಗೆ ಹತ್ರ ಇರುವಂಥ ಬ್ಯೂಟಿ ಸೆಂಟರ್ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮಗೆ ಗೊತ್ತಿರುವಂಥ ಬ್ಯೂಟಿ ಸೆಂಟರಲ್ಲಿ ಹೋಗಿ ಹೇಳಿದರೆ ಖಂಡಿತವಾಗ್ಲೂ ಇದು ಸಿಗುತ್ತೆ. ಇದು ಯಾವ ಥರ ಇರುತ್ತೆ ಒಳಗಡೆ ಅಂತಂದರೆ, ಡೋರಲಿನ್ ಅಂತ ಕೇಳಿದರೆ ಎಲ್ಲಾದರೂ ಕೊಡ್ತಾರೆ. ಈ ಥರ ಇರುತ್ತೆ ಇದು. ಇದು ಯಾವ ಥರ ಯೂಸ್ ಮಾಡ್ಬೋದು ಅಂತ ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ನೀವೇ ನೋಡಿ ಯಾವ ರೀತಿ ಆಗುತ್ತೆ ಅಂತ. ಇದು ಫುಲ್ ಗಟ್ಟಿಯಾಗಿದೆ. ಓಕೆ, ಫ್ರೆಂಡ್ಸ್ ನೋಡಿ, ಈ ಥರ ಇರುತ್ತೆ ಇದು. ಓಕೆ, ನಿಮ್ಮ ಕಣ್ಣಿದ್ರಿಗೇನೆ 1 ಡ್ರಾಪ್, 2 3 ಡ್ರಾಪ್ಸ್ ಹಾಕಿದ್ದೀನಿ ಅಷ್ಟೇ. 2-3 ಡ್ರಾಪ್ಸ್ ಹಾಕ್ಬಿಟ್ಟು ಈ ಥರ ನೀವು ಮೇಲಕ್ಕೆ ಕೆಳಕ್ಕೆ ಮಾಡಿ. ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ಮ್ಯಾಜಿಕ್ ಯಾವ ರೀತಿ ಆಯಿತು ಅಂತ. ಇದು ಹಚ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಗಟ್ಟಿಗಿತ್ತು. ಈಗ ನೋಡ್ತಾ ಇರ್ಬೋದು ನೀವು, ತೆಳ್ಳಗಾಗಿದೆ. ಇದನ್ನು ಬಿಟ್ಟು ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಇದು ಮಾಡಿದರೆ ಇನ್ನೂ ನಮಗೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪನೂ ಹಾಕ್ಬೋದು, ಇನ್ನೂ ಇದಾಗುತ್ತೆ ಇದು. ಇದನ್ನು ಈ ಥರ ಪ್ರೆಸ್ ಮಾಡಿದರೆ ಇದರೊಳಗೆ ಸಿರಮ್ ಥರ ಇರೋ ಡುಲೋನ್ ಇದಾಗುತ್ತೆ. ಇದನ್ನು ನಾವು ಮಕ್ಕಳಿಗೆ ಡ್ರಾಪ್ಸ್ ಹಾಕಿದ ಥರ ಈ ಥರ ಹಾಕಿದರೆ ಇದರೊಳಗೆ ಹಾಕ್ಬಿಟ್ಟು ನಾವು ಯಾವುದೇ ಲಿಕ್ವಿಡ್ ಲಿಪ್ಸ್ಟಿಕ್ನ ಥರ ಇದು ಮಾಡಿಬಿಟ್ಟು, ವಾವ್ ಮ್ಯಾಜಿಕ್ ನೋಡಿದಿರಲ್ವಾ? ನೋಡಿ, ಇಲ್ಲಿ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ ವಾಟರ್ ವಾಟರ್ ಥರ. ತುಂಬ ಗಟ್ಟಿ ಇತ್ತು, ಈಗ ಇದಾಗಿದೆ. ಇದೊಂದೇ ಅಲ್ಲ ಫ್ರೆಂಡ್ಸ್, ನೀವು ಈ ಥರ ಆನ್ಲೈನಲ್ಲಿ ಯಾವುದೇ ಶಾಪಿಂಗ್ ಮಾಡಿದರೂ ಒಂದೊಂದು ತುಂಬಾ ಗಟ್ಟಿಯಾಗಿರುತ್ತೆ. ನೋಡಿ, ಇದೆಷ್ಟು ಗಟ್ಟಿಯಾಗಿದೆ ಅಂದರೆ ತುಂಬ ಗಟ್ಟಿಯಾಗಿದೆ. ಇದನ್ನು ತಗೊಳೋಕೆ ಕೂಡ ತುಂಬ ಕಷ್ಟ ಆಗ್ತಿದೆ. ನೋಡಿ, ಯಾವ ಥರ ಉಂಡೆ ಉಂಡೆ ಥರ ಬರ್ತಾ ಇದೆ ಅಲ್ವಾ? ಈ ಥರ ಇದ್ದರೆ ನಮಗೆ ಹಚ್ಕೊಳಕ್ಕೆ ಆಗೋದಿಲ್ಲ, ತುಂಬ ಇದು ಅನಿಸುತ್ತೆ. ನೋಡಿ, ಇದಕ್ಕೂ ಆದರೂ ಅಷ್ಟೇ ಡ್ಯುಲೋರಿನ್ ಒಂದು 2 ಡ್ರಾಪ್ಸ್ ಹಾಕ್ತೀನಿ ಅಷ್ಟೇ.
ನಾನು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಲೈವಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಯಾವುದೇ ಥರ ಇದರಲ್ಲಿ ಎಡಿಟಿಂಗ್ ಇರೋದಿಲ್ಲ, ಬೇಕಾದ್ರೆ ನೀವು ನೋಡಿ ಗಮನಿಸಿ. ಓಕೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಯಾವ ಥರ ಗಟ್ಟಿ ಇತ್ತು, ಇದು ಯಾವ ಥರ ಇವಾಗ ತೆಳುವಾಗಿದೆ ಅಂತ. ಈ ಥರ ಹಾಕ್ಕೊಂಡು ನೀವು ಯಾವುದೇ ಪ್ರಾಡಕ್ಟು ತುಂಬ ಗಟ್ಟಿಯಾಗಿದೆ, ಯೂಸ್ ಮಾಡೋಕ್ಕಾಗ್ತಿಲ್ಲ ಅಂತ ಬಿಸಾಕಕ್ಕೆ ಹೋಗ್ಬಿಡಿ. ಈ ಥರ ಒಂದೇ ಒಂದು ಪ್ರಾಡಕ್ಟ್ನ ನಾನು ಯಾವುದೇ ರೀತಿ ಪ್ರಮೋಷನ್ ಮಾಡ್ತಾ ಇಲ್ಲ ನಾನು. ಓಕೆ, ಅಷ್ಟೊಂದು ಪ್ರಮೋಷನ್ ಮಾಡೋವಷ್ಟು ನಾನಿನ್ನೂ ಬೆಳೆದಿಲ್ಲ. ಓಕೆ, ಆದರೆ ನಮ್ಮ ವ್ಯೂವರ್ಸ್ಗೆ ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಡ್ಯುರಲಿನ್ ಅನ್ನೋದೊಂದು ಪ್ರಾಡಕ್ಟ್ನ ಹೇಳ್ತಾ ಇದ್ದೀನಿ. ನಿಮ್ಮ ತುಂಬ ಅವು ಗಟ್ಟಿಯಾಗಿದೆ, ಏನು ಯೂಸ್ ಆಗಲ್ಲ ಅಂತಂದು ಯಾರೂ ಎಸಿಬೇಡಿ. ಯಾಕೆಂದರೆ ಯಾವುದೇ ಆದ್ರೂ ನಾವು ಅಮೌಂಟ್ ಕೊಟ್ಟೆ ತೊಗೊಂಡಿರ್ತೀವಿ, ಅದು ವೇಸ್ಟ್ ಆಗಬಾರ್ದಲ್ವ. ಸೊ ಹಂಗಾಗಿ ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೊಂದೇ ಒಂದು ಪ್ರಾಡಕ್ಟ್ ಇತ್ತು ಅಂದರೆ ಡ್ಯುರಲಿನ್, ಇದರಿಂದ ನೀವು ತುಂಬ ಪ್ರಾಡಕ್ಟ್ನ ನೀವು ತೊಗೊಂಡಿದ್ರೂ ಕೂಡ ನೀವು ಯೂಸ್ಫುಲ್ ಮಾಡ್ಕೋಬೋದು. ಸೊ ನಿಮಗೆ ಇದನ್ನು ಹೇಳಿದ್ದೀನಿ, ನಿಮಗಿದು ಹೆಲ್ಪ್ ಆಗುತ್ತೆ ಅಂತ ಅನಿಸಿದರೆ ಒಂದ್ಸಲ ಟ್ರೈ ಮಾಡಿ. ನಿಮ್ಗೆ ಹೆಲ್ಪ್ ಆಯಿತು ಅಂತಂದರೆ ನನ್ನ ವೀಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಹೇಗೆ ಇದು ಯೂಸ್ ಆಯಿತು ಅನ್ನೋದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay friends, thank you so much, love you.